ನಮಸ್ತೆ ವೀಕ್ಷಕರೇ, welcome to Colourful Life channel, Adytma ನೆಮ್ಮದಿಯ ಮಾರ್ಗ. ವೀಕ್ಷಕರೇ, ನಾನು ಯಾವ ವಿಷಯ ಇವತ್ತು ಹೇಳಕ್ ಬಂದಿದ್ದೀನಿ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತು, ಹೆಣ್ಮಕ್ಳು ಮೆಚೂರ್ಡ್ ಆಗ್ತಾರೆ, ಅಂದರೆ ಋತುಮತಿ ಆಗ್ತಾರೆ. ಋತುಮತಿ ಆದಾಗ ಎಷ್ಟೋ ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಿಮ್ಗೆ ಗೊತ್ತು. ಹೊಟ್ಟೆ ನೋವಿಂದ ಬಳಲ್ತಾ ಇರ್ತಾರೆ, ಕಾಲ್ಕೈ ನೋವಿಂದ ಬಳಲ್ತಾ ಇರ್ತಾರೆ, ಈ ಥರ ಸುಮಾರು ಪ್ರಾಬ್ಲಮ್ಸಿಂದ ಹೆಣ್ಮಕ್ಳು ಇರ್ತಾರೆ. ಈ ಪ್ರಾಬ್ಲಮ್ ಎಲ್ಲ ಹೋಗ್ಸೋಕ್ಕೆ ನಾನು ಇವತ್ತೊಂದು ಸೊಲ್ಯೂಷನ್ ತಂದಿದ್ದೀನಿ. ಅದು ಏನು ಅಂತ ಅಂದರೆ, ಹೆಣ್ಮಕ್ಳು ಮೆಚೂರ್ಡ್ ಆದಾಗ ನಿಮಗೆಲ್ಲ ಗೊತ್ತು, ನಮ್ಮಲ್ಲಿ ಎಳ್ಳುಂಡೆ ಕೊಡ್ತೀವಿ ಅಂತ. ಈ ಎಳ್ಳುಂಡೆಯಿಂದ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಈ ಎಳ್ಳುಂಡೆ ಬರೀ ಅವ್ರು ದೊಡ್ಡವರಾದ ಕೊಡೋದಲ್ಲ, ಪ್ರತಿ ತಿಂಗಳು ಅವರು ಋತುಚಕ್ರ ಬಂದಾಗ ಸ್ಟಾರ್ಟಿಂಗ್ 3 ಡೇಸ್, ಒಂದನೇ ದಿನ, ಎರಡನೇ ದಿನ ಮತ್ತು ಮೂರನೇ ದಿನ, ದಿನ ಒಂದೊಂದು ಎಳ್ಳುಂಡೆ ಕೊಡ್ಕೊತಾ ಬಂದರೆ ಅವ್ರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿರ್ಬೋದು, ಹೊಟ್ಟೆ ನೋವು ಸಮಸ್ಯೆ ಆಗಿರ್ಬೋದು, ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಿರೋ ಸಮಸ್ಯೆ ಆಗಿರ್ಬೋದು, ಮತ್ತು ಹಲ್ವಾರು ಪ್ರಾಬ್ಲಮ್ಮು ಈ ಎಳ್ಳುಂಡೆಯಿಂದ ಪರಿಹಾರ ಆಗುತ್ತೆ. ಹಾಗಾದರೆ ನೀವು ಎಲ್ಲ ನಿಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಯಾರ್ಯಾರು ಋತುಮತಿ ಆಗ್ತಾರೆ ಅವ್ರಿಗೆಲ್ಲ ಎಳ್ಳುಂಡೆ ಕೊಡ್ತೀರಾ, ಅವ್ರನ್ನ ಈ ಪ್ರಾಬ್ಲಮಿಂದ ಸಾಲ್ವ್ ಮಾಡ್ತೀರಾ ಅಂತ ಆಶಿಸ್ತೀನಿ. Thank you.